ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 115. ತನಗೆ ಎಚ್ಚರವಾಗಿ ಕೇಶವನಿಗೆ ಕರೆ ಮಾಡಿದ ಶಿವ ಆ ಮನೆಯ ಮೂಲೆ ಮೂಲೆ ಹುಡುಕಾಡಿದ್ದ, ತನಗೆ ಏನಾದರೂ ಸುಳಿವು ಸಿಗಬಹುದೇನೋ ಎಂದು. ಏನೂ ಸಿಕ್ಕಿರಲಿಲ್ಲ. ಬೇಡವಾದ ವಸ್ತುಗಳೇ ಇದ್ದವು ಅಲ್ಲಿ. ಕೇಶವ ಬಂದಾಗ ನಡೆದಿದ್ದನ್ನು ಹೇಳಿ ಆ ಮನೆಯ ದಾರಿಯಲ್ಲಿದ್ದ ಎಲ್ಲ ಸಿಸಿ ಕ್ಯಾಮೆರಾಗಳನ್ನು ತೆಗೆದು ಹುಡುಕಾಡಿದ್ದ ನರಸಿಂಹ ಶಕ್ತಿಯನ್ನು ಕರೆದುಕೊಂಡು ಎತ್ತ ಹೋಗಿರುವನೆಂದು. ಅರ್ಧ ದಾರಿಯವರೆಗೂ ಹೋದ ತನಿಖೆ ಅಲ್ಲಿಯೇ ನಿಂತು ಬಿಟ್ಟಿತು ಮುಂದೆ ಸುಳಿವಿಲ್ಲದೆ. ಅವನ ಮನೆಯ ಬಳಿ ಇದ್ದ ಒಂದೆರಡು ಸಿಸಿ ಕ್ಯಾಮೆರಾ ಚೆಕ್ ಮಾಡಿದಾಗ ಕಾರೊಂದು ಹೋಗಿದ್ದನ್ನು ಗಮನಿಸಿದ್ದ. ಅದು ಶಕ್ತಿಯ ಕಾರ್ ಏನಲ್ಲ, ಅವಳ ಕಾರ್ ಅವನ ಮನೆ ಮುಂದೆಯೇ ನಿಂತಿತ್ತು. ಅವ ಅವಳನ್ನು ಕರೆದುಕೊಂಡು ಹೋಗಿದ್ದೇ ಬೇರೆಯ ಕಾರ್ನಲ್ಲಿ. ಕ್ಯಾಮೆರಾ ರೆಕಾರ್ಡ್ನಲ್ಲಿ ಚೆಕ್ ಮಾಡಿದಾಗ ಯಾವುದೋ ಒಂದು ಕಾರಿನ ಮೇಲೆ ಅನುಮಾನ ಬಂದು ಆ ರಸ್ತೆಯ ಬಳಿ ಎಲ್ಲ ಚೆಕ್ ಮಾಡಿದ್ದ. ಆದರೆ ಮತ್ತೆ ಮುಂದೆ ಆ ಕಾರ್ ಎಲ್ಲಿಗೆ ಹೋಯಿತೆಂದು ಗೊತ್ತಾಗದಾಯಿತು. ಶಕ್ತಿ ಎಲ್ಲಿ ಹೇಗಿರುವಳೆಂಬ ಸುಳಿವೇ ಸಿಗದಾಯಿತು ಅವನಿಗೆ. ಎಷ್ಟೇ ಹುಡುಕಿದ್ರೂ ಏನೂ ಗೊತ್ತಾಗ್ತಿಲ್ಲ ಕೇಶು. ನನ್ನ ಕೈಕಾಲು ಆಡ್ತಿಲ್ಲ ಅವಳಿಲ್ಲದೆ ಎಂದ ಶಿವ ಪಕ್ಕದಲ್ಲಿದ್ದ ಕೇಶವನಿಗೆ. ಇಬ್ಬರೂ ರಸ್ತೆಯಲ್ಲಿ ನಿಂತಿದ್ದರು. ಸಮಯ ಮಧ್ಯರಾತ್ರಿಯ 2 ಗಂಟೆ ಆಗಿತ್ತು. ಶಿವ, ಧೈರ್ಯ ತಗೋ, ಈಗ ತುಂಬ ತಡ ಆಗಿದೆ, ನಡಿ ಮೊದಲು ಮನೆಗೆ ಹೋಗೋಣ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಹುಡ್ಕೋಣ. ಅವರು ನಮಗೆ ಹೆದರ್ಸೋದಕ್ಕೆ ಹೀಗೆಲ್ಲ ಮಾಡಿದರೆ ಕಾಲ್ ಮಾಡೇ ಮಾಡ್ತಾರೆ ಎಂದ ಕೇಶವನೇ ಈಗ ಶಿವನಿಗೆ ಧೈರ್ಯ. ಆ ಮನುಷ್ಯನ ಮೇಲೆ ಅನುಮಾನ ಬಂದು ಅವನನ್ನು ನೋಡೋದಕ್ಕೆ ಹೋದ್ವಿ. ಆದರೆ ನಾವು ಮಾಡಿದ ಉಪಾಯದಲ್ಲಿ ನಾವೇ ಸಿಕ್ಕಾಕೊಂಡ್ವಿ ಕೇಶು. ಆ ಮನೆ ಒಳಗೆ ಕಾಲಿಟ್ಟಾಗ ಡ್ರಗ್ ವಾಸನೆ ಬಡಿದಿತ್ತು ನನಗೆ. ಅದಕ್ಕೆ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂದ್ಕೊಂಡೆ. ಆ ಮನುಷ್ಯ ಕಾಫಿ ಮಾಡೋದಕ್ಕೆ ಅಂತ ಒಳಗಡೆ ಹೋದಾಗ ಅಲ್ಲೇ ಟೇಬಲ್ ಮೇಲೆ ಒಂದು ಬ್ಯಾಗ್ ಇತ್ತು. ಅದರಲ್ಲಿ ಏನಿದೆ ಅಂತ ನಿಧಾನವಾಗಿ ಎದ್ದು ನೋಡಿದೆ. ಡ್ರಗ್ ಪ್ಯಾಕೆಟ್ಸ್ ಇತ್ತು. ಬಹುಶಃ ಅವನಿಗೆ ಅದೇ ಅನುಮಾನ ಬಂದಿರಬೇಕು ಅನಿಸುತ್ತೆ. ಅದಕ್ಕೆ ಅವನು ನಮಗೆ ಕಾಫಿನಲ್ಲಿ ಏನೋ ಮಿಕ್ಸ್ ಮಾಡಿಕೊಟ್ಟಿದ್ದಾನೆ. ಅದರಿಂದ ನಮ್ಮಿಬ್ಬರಿಗೂ ಪ್ರಜ್ಞೆ ತಪ್ಪಿದೆ ಎಂದ ಶಿವನ ಊಹೆ ಸರಿಯಾಗಿಯೇ ಇತ್ತು. ಇದ್ದಕ್ಕಿದ್ದಂತೆ ಶಿವ ಮನೆಗೆ ಬಂದಿದ್ದಾನೆಂದಾಗ ನರಸಿಂಹನಿಗೆ ಅನುಮಾನ ಬರದೇ ಇರುವುದೇನು? ಅವ ಡ್ರಗ್ ದಂಧೆಯ ಬಾಸ್ ಎಂದು ಇವರಿಗೂ ಆ ಕ್ಷಣಕ್ಕೆ ಗೊತ್ತಿರಲಿಲ್ಲವಲ್ಲ. ಗೊತ್ತಿದ್ದರೆ ಶಿವ ಶಕ್ತಿಯ ಜೊತೆ ಹೋಗುತ್ತಿದ್ದನೇನೋ ಅಲ್ಲಿಗೆ? ಇವರಿಬ್ಬರೂ ಹೋಗಿದ್ದು ತಮ್ಮ ಅನುಮಾನ ಬಗೆಹರಿಸಿಕೊಳ್ಳಲು. ನರಸಿಂಹನಿದ್ದ ಮನೆಗೆ ಹೋದಾಗ ಡ್ರಗ್ ವಾಸನೆಯಿಂದ ಶಿವನಿಗೆ ಅನುಮಾನ ಬಂದಿತ್ತಾದರೂ ಅವನೇ ನರಸಿಂಹನೆಂದು ಖಾತರಿ ಆಗಿರಲಿಲ್ಲ. ಅವ ಕೊಟ್ಟ ಕಾಫಿ ಕುಡಿಯಬಾರದೆಂದು ಹೊಳೆಯಲೇ ಇಲ್ಲ ಆ ಕ್ಷಣಕ್ಕೆ. ಅದೇ ಅವ ಮಾಡಿದ ದೊಡ್ಡ ತಪ್ಪು. ನಾವು ಅನುಮಾನ ಬಗೆಹರಿಸೋಕೆ ನೋಡಿದ್ವಿ, ಆದರೆ ಅದೇ ಅನಾಹುತ ಆಗ್ಬಿಡ್ತು ಎಂದ ಕೇಶವನಿಗೂ ಪರಿಸ್ಥಿತಿ ಗಂಭೀರವೇ. ಶಿವನ ಸಂಕಟ ಅವ ಎಂದೂ ಸಹಿಸಲಾರ. ಆದರೂ ಶಕ್ತಿ ಎಂದ ಶಿವ ತಬ್ಬಿದ ಕೇಶವನನ್ನು ಭಾವುಕನಾಗಿ. ಅವಳಿಗೆ ಏನೂ ಆಗಿರೋದಿಲ್ಲ, ಧೈರ್ಯ ತಗೋ ಶಿವ. ಇನ್ನೂ ಸರ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅವರು ಹಾರ್ಟ್ ಪೇಷಂಟ್, ನಾವು ಅವರನ್ನು ಸಂಭಾಳಿಸ್ಬೇಕು ಅಲ್ವಾ ಎಂದ ಕೇಶವ ಅವನ ಬೆನ್ನು ಸವರಿದ. ಅವನಿಂದ ಸರಿದು ನಿಂತ ಶಿವ, ನನ್ನ ಫ್ಯಾಮಿಲಿಗೆ ತೊಂದರೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಹೀಗೆ ಶಕ್ತಿನ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಇಷ್ಟು ದಡ್ಡ ಹೇಗಾದೆ ನಾನು? ಅವನು ಖಂಡಿತ ಆ ರಣದೇವ್ ಬಾಸ್ ಆಗಿರ್ತಾನೆ ಕೇಶು. ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಎಂದ ಶಿವನಿಗೆ ತಾನು ರಾತ್ರಿ ನೋಡಿದ ಮನುಷ್ಯನೇ ರಣದೇವನ ಬಾಸ್ ಎಂದು ಇನ್ನೂ ಗೊತ್ತಾಗಲಿಲ್ಲ.
ಅನುಮಾನ ಇತ್ತಷ್ಟೆ. ಅವ ಎಂದೂ ಅವನನ್ನು ನೋಡಿರಲಿಲ್ಲವಲ್ಲ. ಅಲ್ಲದೆ ರಾತ್ರಿ ಅವನಿದ್ದ ಮನೆಯಲ್ಲಿ ನೋಡಿದಾಗಲೂ ಅದು ರಣದೇವ್ನ ಬಾಸ್ ಎಂದು ಇವನಿಗೆ ಗೊತ್ತಾಗುವುದಾದರೂ ಹೇಗೆ? ಮಾತು ಮುಗಿಸಿ ಇಬ್ಬರೂ ಬೈಕ್ ಹತ್ತಿ ಮನೆಗೆ ಬಂದರು. ನಿಧಾನವಾಗಿ ಬಾಗಿಲು ತೆಗೆದು ಮನೆಯ ಒಳಬಂದ ಶಿವನಿಗೆ ಮೊದಲು ನೆನಪಾಗಿದ್ದು ಶಕ್ತಿಯೇ. ಮನೆಯ ಮೂಲೆ ಮೂಲೆಯೂ ಅವಳನ್ನು ನೆನಪಿಸಿತು. ಶಿವಾ, ಶಿವಾ ಎಂದು ಅವಳು ಕರೆಯುವ ಧ್ವನಿ ಕಿವಿಯಲ್ಲೇ ಗುಯ್ಗುಟ್ಟಿತು. ಅವಳು ತನ್ನ ಜೊತೆ ಜಗಳ ಮಾಡುವ ಕ್ಷಣಗಳು ಇದ್ದಕ್ಕಿದ್ದಂತೆ ಕಣ್ಮುಂದೆ ಬಂದವು. ಮನೆಯನ್ನೇ ನೋಡುತ್ತ ನಿಂತಿದ್ದ ಶಿವನ ಭಾವನೆ ಅರಿತ ಕೇಶವ, ಶಿವಾ, ಎಲ್ಲ ಸರಿಹೋಗುತ್ತೆ. ಶಕ್ತಿ ನಮಗೆ ಖಂಡಿತ ಸಿಗ್ತಾಳೆ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಹೋಗು. ಬೆಳಗಾಗ್ಲಿ, ಮತ್ತೆ ಕೆಲಸ ಶುರು ಮಾಡೋಣ ಎಂದ ಕೇಶವ. ಅವಳಿಲ್ದೆ ನನಗೆ ಒಂದು ಹೆಜ್ಜೆನೂ ಎತ್ತಿಡೋದಕ್ಕೆ ಆಗ್ತಿಲ್ಲ ಕೇಶು ಎಂದವನ ಕಣ್ಣುಗಳು ತುಂಬಿದವು. ನೀನು ಹೀಗೆ ವೀಕ್ ಆಗ್ತೀಯಾ ಅಂತಾನೆ ಅವರು ಶಕ್ತಿನ ಟಾರ್ಗೆಟ್ ಮಾಡಿರೋದು ಶಿವ. ಇದನ್ನ ಯಾರ ಮುಂದೆನೂ ತೋರಿಸ್ಕೋಬಾರ್ದು ನೀನು. ಈಗ ನೀನು ಅನ್ಕೊಂಡಿದ್ದ ಟೈಮ್ ಬಂದಿದೆ. ಆ ರಣದೇವ್ ಬಾಸ್ನ ಹಿಡಿದು ಕಂಬಿ ಎಣಿಸೋ ಹಾಗೆ ಮಾಡಿದ್ರೆ ನೀನು ನಿನ್ನ ಗುರಿ ಮುಟ್ಟಿದ ಹಾಗೆ ಎಂದ ಕೇಶವ ಅವನ ಭುಜ ತಟ್ಟಿ. ಅವನ ಮಾತಿಗೆ ತಲೆ ಆಡಿಸಿದ ಶಿವ ನಿಧಾನವಾಗಿ ಬಂದು ಮೆಟ್ಟಿಲು ಹತ್ತಿ ಕೋಣೆಯ ಬಾಗಿಲು ತೆಗೆದ. ಶಕ್ತಿಯ ನೆನಪುಗಳು ಮತ್ತೆ ಮರುಕಳಿಸದೆ ಇರುವುದೇನು? ಸಪ್ಲೈಯರ್ ಎಂದು ಕಾಡುತ್ತಿದ್ದ ಅವಳ ಮಾತುಗಳು ಅಲ್ಲೇ ಕೇಳಿದಂತಾಯಿತು. ತಮ್ಮಿಬ್ಬರ ಜಗಳಕ್ಕೆ ಸಾಕ್ಷಿ ಆಗಿದ್ದ ಗೋಡೆಗಳು ಶಕ್ತಿ ಎಲ್ಲಿ ಎಂದು ಪ್ರಶ್ನಿಸಿದಂತಾಯಿತು. ಇಬ್ಬರ ಪ್ರೀತಿಯ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದ ಮಂಚ ಅವಳಿಲ್ಲದೆ ನೀನು ನೆಮ್ಮದಿಯ ನಿದ್ದೆ ಮಾಡುವೆಯಾ ಎಂದು ಗದರಿಸಿದಂತಾಯಿತು. ಅವಳ ಜೊತೆ ಕಳೆದ ಕ್ಷಣಗಳೆಲ್ಲವೂ ಒಮ್ಮೆ ನೆನಪಾದಾಗ ಕಣ್ತುಂಬಿದ್ದ ನೀರು ಕೆನ್ನೆಯ ಮೇಲಿಳಿಯಿತು. ಕಬೋರ್ಡಿನ ಮುಂದೆ ಬಂದು ಬಾಗಿಲು ತೆಗೆದವ ಅವಳುಡುತ್ತಿದ್ದ ಸೀರೆಗಳನ್ನು ನೋಡಿದ. ಕನ್ನಡಿಯ ಮುಂದೆ ನಡೆದು ಅವಳ ಅಲಂಕಾರದ ವಸ್ತುಗಳನ್ನು ನೋಡಿದ. ಅವಳು ಉಪಯೋಗಿಸುವ ಪ್ರತಿಯೊಂದು ವಸ್ತುವೂ ಅವಳನ್ನೇ ಬೇಡಿತ್ತು ಅವನ ಮುಂದೆ. ನನಗೆ ನೀನು ಬೇಕು ಶಕ್ತಿ ಎಂದುಕೊಂಡವ ಅಲ್ಲೇ ಇದ್ದ ಸೋಫಾದಲ್ಲಿ ಕುಳಿತ. ಹೃದಯ ಭಾರವಾಗಿತ್ತು. ಕೈಕಾಲು ಶಕ್ತಿಯನ್ನೇ ಕಳೆದುಕೊಂಡಂತಾಗಿದ್ದವು. ತಲೆಯಲ್ಲಿ ಯೋಚನೆಗಳ ರಾಶಿಯೇ ಇತ್ತು. ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಇತ್ತು ಅದರಲ್ಲಿ. ಅವೆಲ್ಲ ನೆನಪಾದಾಗ ಕ್ಷಣ ಭಯವಾಗುತ್ತಿತ್ತು. ಅದೇ ಭಯ ಯೋಚನೆಗಳಲ್ಲಿ ಅವನಿಗೆ ನಿದ್ದೆ ಹತ್ತಿದ್ದೇ ಬೆಳಗಿನ ಜಾವ 4 ಗಂಟೆಯ ಹೊತ್ತಿಗೆ. ಶಿವ, ಶಕ್ತಿ ಇನ್ನೂ ಎದ್ದಿಲ್ವಾ? ಇಷ್ಟೊತ್ತಾದರೂ ಕೆಳಗಿಳಿದು ಬಂದಿಲ್ಲ ಅವಳು? ಕೇಳಿದರು ರಾಯರು ಅವ ತಯಾರಾಗಿ ಕೆಳಗಿಳಿದು ಬಂದಾಗ ಬೆಳಗ್ಗೆಯ 8 ಗಂಟೆ ಆಗಿತ್ತು. ಎಚ್ಚರವಾಗುತ್ತಿದ್ದಂತೆ ನಡೆದಿದ್ದ ಎಲ್ಲವನ್ನೂ ಒಮ್ಮೆ ನೆನಪಿಸಿಕೊಂಡವ ಮತ್ತೆ ಚುರುಕಾಗಿದ್ದನಾದರೂ ಮನದ ಭಾರ ಕಡಿಮೆ ಆಗಿರಲಿಲ್ಲ ಶಕ್ತಿ ಇಲ್ಲದೆ. ಎಂದಿನಂತೆ ಕಳೆಯೇ ಇರಲಿಲ್ಲ ಅವನ ಮೊಗದಲ್ಲಿ. ಶಕ್ತಿ ಇಲ್ಲದೆ ಶಿವ ಶಿವನಾಗಿರುವನೇನು? ಸರ್, ನಾನು ನಿಮಗೆ ಏನೋ ಹೇಳಬೇಕಿತ್ತು ಅವರನ್ನೇ ನೋಡುತ್ತ ಎಂದವನ ಧ್ವನಿ ಸಣ್ಣದಾಗಿತ್ತು. ಹೇಳು ಶಿವ, ಯಾಕೆ ಏನಾಯಿತು? ನಿನ್ನ ಧ್ವನಿ ಸಣ್ಣದಾಗಿದೆ, ಮುಖ ಕೂಡ ಸಪ್ಪೆ ಆಗಿದೆ ಯಾಕೆ? ಕೇಳಿದ ರಾಯರು ಅವನ ಬದಲಾವಣೆ ಗುರುತಿಸಿದ್ದರು. ಸರ್, ಅದು... ಎಂದವನಿಗೆ ಧೈರ್ಯ ಸಾಲದು ಸತ್ಯ ಹೇಳಲು. ಅವನನ್ನು ನಂಬಿಯೇ ಅಲ್ಲವೇ ರಾಯರು ಶಕ್ತಿಯ ಮದುವೆ ಅವನ ಜೊತೆ ಮಾಡಿದ್ದು. ಈಗ ಅವನಿಂದಲೇ ಶಕ್ತಿಗೆ ತೊಂದರೆಯಾಗಿದೆ ಎಂಬ ಬೇಜಾರು ಅವನಿಗೆ. ಏನಾಯಿತು ಹೇಳು ಶಿವ? ಕೇಳಿದರು ಮತ್ತೆ. ಅದೇ ಸಮಯಕ್ಕೆ ಕೇಶವ ಕೋಣೆಯಿಂದ ಹೊರಬಂದ. ಅರೆ ಕೇಶು, ನೀನ್ಯಾವಾಗ ಬಂದೆ? ಈಗ ಮುಖ ತೊಳೆದು ಬರ್ತಿದ್ದೀಯಾ ಅಂದರೆ ರಾತ್ರಿನೇ ಬಂದಿದ್ದೀಯಾ? ಕೇಳಿದರು ಅವನತ್ತ ನೋಡುತ್ತ ರಾಯರು.
ಹೌದು ಸರ್ ಎಂದವ ಅವರ ಮುಂದೆ ಬಂದು ನಿಂತು ಶಿವನ ಮುಖ ನೋಡಿದ. ಸರ್ ಕರೆದ ಶಿವ. ಅವನ ಮುಖ ಬಾಡಿ ಹೋಗಿತ್ತು. ಹೇಳು ಶಿವ. ಸರ್, ನೀವು ಧೈರ್ಯ ತಗೋಬೇಕು. ನಾನು ನಿಮಗೆ ಒಂದು ವಿಷಯ ಹೇಳಬೇಕಿತ್ತು ಎಂದ ತಲೆ ತಗ್ಗಿಸಿಯೇ. ಅವನ ಮಾತಿಗೆ ಗೊಂದಲದಿಂದ ಅವನನ್ನೇ ನೋಡಿದ ರಾಯರು ಏನಾಯಿತು ಶಿವ ಎಂದರು. ಸರ್, ಶಕ್ತಿ ಎಂದವನಿಗೆ ಉಸಿರಾಡಲು ಕಷ್ಟವಾಗಿತ್ತು ಆ ಕ್ಷಣಕ್ಕೆ. ಶಕ್ತಿ? ಏನಾಯಿತು ಶಕ್ತಿಗೆ? ಎಲ್ಲಿದ್ದಾಳೆ ಅವಳು? ಅವನ ಮುಖ ನೋಡಿ ಅನುಮಾನ ಮೂಡಿತವರಿಗೆ. ಸರ್, ನೀವು ಟೆನ್ಷನ್ ಮಾಡ್ಕೋಬೇಡಿ. ನಾನು ಅವಳನ್ನು ಕರ್ಕೊಂಡು ಬರ್ತೀನಿ. ಅವಳು ನನ್ನ ಜವಾಬ್ದಾರಿ ಎಂದವನಿಗೆ ಅವರ ಆರೋಗ್ಯದ ಭಯ. ಮೊದಲು ಶಕ್ತಿ ಎಲ್ಲಿ ಅಂತ ಹೇಳು ಶಿವ ಈಗ ಗಾಬರಿಗೊಂಡರು. ಸರ್, ಶಕ್ತಿ ಕಿಡ್ನಾಪ್ ಆಗಿದ್ದಾಳೆ ತಲೆ ತಗ್ಗಿಸಿ ಅಂದ. ಕ್ಷಣ ನಿಂತುಬಿಟ್ಟರು ರಾಯರು. ಕೇಶವ ಮುಂದೆ ಬಂದು ಅವರ ತೋಳು ಹಿಡಿದ. ಸರ್, ನೀವು ಟೆನ್ಷನ್ ತಗೋಬೇಡಿ. ನಾನು ಅವಳನ್ನು ಎಲ್ಲೇ ಇದ್ದರೂ ಹುಡುಕಿ ಕರ್ಕೊಂಡು ಬರ್ತೀನಿ. ನನ್ನ ಮೇಲೆ ನಂಬಿಕೆ ಇಡಿ ಎಂದ ಶಿವ ಮುಂದೆ ಬಂದು ಅವರ ಕೈ ಹಿಡಿದು. ಏನೊಂದೂ ಮಾತನಾಡದೆ ಸೋಫಾದಲ್ಲಿ ಕುಳಿತರು ರಾಯರು. ನಿಂತಿದ್ದ ಕೇಶವ ಮತ್ತು ಶಿವನಿಗೆ ಭಯವಾಯಿತು. ಶಾರದಮ್ಮ, ನೀರು ತಗೊಂಡು ಬನ್ನಿ ಎಂದ ಕೇಶವ ನಿಂತಿದ್ದ ಶಾರದಮ್ಮನಿಗೆ. ಸರ್, ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಬೇಜವಾಬ್ದಾರಿ ಇವತ್ತು ಶಕ್ತಿಗೆ ಮುಳುವಾಯಿತು ಎನ್ನುತ್ತಾ ಅವರ ಕಾಲಿನ ಬಳಿ ಕುಳಿತುಬಿಟ್ಟ ಶಿವ. ಸದಾ ಧೈರ್ಯದಿಂದ ತುಂಬಿರುತ್ತಿದ್ದ ಅವನ ಕಣ್ಣುಗಳು ಮತ್ತೆ ತುಂಬಿದವು ನೀರಿನಿಂದ. ಅವರು ಮಾತನಾಡುವ ಮೊದಲೇ ಶಾರದಮ್ಮ ನೀರು ತಂದುಕೊಟ್ಟರು. ಕೇಶವ ಅವರಿಗೆ ನೀರು ಕುಡಿಸಿದ. ಸರ್, ನೀವು ಹುಷಾರಾಗಿದ್ದೀರಾ ತಾನೆ? ಕೇಳಿದ ಶಿವ ಭಯದಲ್ಲೇ. ಹಾಂ ಶಿವ, ಹುಷಾರಾಗಿದ್ದೀನಿ. ನನಗೇನಾದರೂ ಆದರೆ ಶಕ್ತಿ ನಿನ್ನ ಮೇಲೆ ರೇಗಾಡ್ತಾಳೆ. ಅದು ನನಗಿಷ್ಟ ಇಲ್ಲ ಎಂದರು ಶಿವನತ್ತ ನೋಡುತ್ತ. ಅವ ಮಾತನಾಡದೆ ಅವರನ್ನೇ ನೋಡಿದ. ನೋಡು, ನೀನೇನೂ ತಪ್ಪು ಮಾಡಿಲ್ಲ, ಮಾಡೋದೂ ಇಲ್ಲ. ಶಕ್ತಿನ ನೀನು ವಾಪಸ್ ಕರ್ಕೊಂಡು ಬರ್ತೀಯ ಅನ್ನೋ ನಂಬಿಕೆ ನನಗಿದೆ. ಆದರೆ ಬೇಗ ಕರ್ಕೊಂಡು ಬಾ ಅಷ್ಟೇ. ಅವಳು ನಿನ್ನನ್ನು ಬಿಟ್ಟಿರೋದಿಲ್ಲ. ತುಂಬ ಅಳ್ತಾಳೆ. ನನ್ನ ಬಗ್ಗೆ ಯೋಚನೆ ಮಾಡಬೇಡ ಭಾವುಕವಾಗಿ ಎಂದರು. ಖಂಡಿತ ಸರ್, ಬೇಗ ಕರ್ಕೊಂಡು ಬರ್ತೀನಿ. ಅವಳನ್ನು ಮುಟ್ಟಿದವ್ರ ಜೀವ ಉಳಿಯೋದಿಲ್ಲ ಎನ್ನುತ್ತಾ ಮೇಲೆದ್ದವ ನೀವು ಹುಷಾರಾಗಿರಿ ಸರ್, ನಾನು ನಿಮಗೆ ಕಾಲ್ ಮಾಡ್ತಿರ್ತೀನಿ ಎನ್ನುತ್ತಾ ಹೊರಟು ನಿಂತವ ಶಾರದಮ್ಮನತ್ತ ನೋಡಿ ಶಾರದಮ್ಮ, ಸರ್ ಹುಷಾರು ಎಂದು ಹೊರನಡೆದ. ಕೇಶವ ಅವನ ಹಿಂದೆ ನಡೆದು ಬೈಕ್ ಹತ್ತಿದ. ಅವಳ ಬಳಿ ಫೋನ್ ಇಲ್ಲ, ಎಲ್ಲಿದ್ದಾಳೆಂದು ಗೊತ್ತಿಲ್ಲ. ಭಯಕ್ಕೆ ಏನು ಮಾಡಬೇಕೆಂದು ತಿಳಿಯದಾದ ಶಿವ ಮತ್ತೆ ಹಿಂದಿನ ರಾತ್ರಿ ತೆಗೆಸಿದ್ದ ಎಲ್ಲ CCTV ಕ್ಯಾಮೆರಾದ ರೆಕಾರ್ಡ್ ನೋಡುತ್ತ ಕುಳಿತ. ಈಗಲೂ ಅವನಿಗೆ ಏನೂ ಸುಳಿವು ಸಿಕ್ಕಿರಲಿಲ್ಲ. ಅದೇ ಯೋಚನೆಯಲ್ಲಿ ಕುಳಿತವನ ಫೋನ್ ರಿಂಗಾಯಿತು. ಪರದೆಯ ಮೇಲೆ ಪರಿಚಯವಿಲ್ಲದ ನಂಬರ್ ನೋಡಿಯೇ ಅವ ಕ್ಷಣ ಗಾಬರಿಗೊಂಡ. ಶಕ್ತಿಗೆ ಏನಾಗಿರುವುದೋ ಎಂಬ ಆತಂಕದಲ್ಲಿ ಅವನ ಮನ ಕೆಟ್ಟದ್ದನ್ನೇ ಯೋಚಿಸುತ್ತಿತ್ತು. ರಿಸೀವ್ ಮಾಡು ಶಿವ, ಯಾರು ಅಂತ ನೋಡೋಣ ಎಂದ ಕೇಶವ. ಗಾಬರಿಯಲ್ಲಿ ರಿಸೀವ್ ಮಾಡಿ ಕಿವಿಗಿಟ್ಟ ಶಿವನಿಗೆ ಕೇಳಿದ್ದು ನರಸಿಂಹನ ಧ್ವನಿಯೇ. ಶಿವ, ಶಿವರಾಮ್ ಕಣ್ಣನ್ IPS ಎಂದವ ನಕ್ಕ ಒಮ್ಮೆ. ಯಾರು ಮಾತಾಡ್ತಿರೋದು? ಕೇಳಿದ ಶಿವನಿಗೆ ಗೊತ್ತಾಗಿತ್ತು ಅದು ರಣದೇವನ ಬಾಸ್ ಆದವನದ್ದೇ ಧ್ವನಿಯೆಂದು.
ಗೊತ್ತಿದ್ದು ಯಾರು ಅಂತ ಕೇಳ್ತಿದೀಯಲ್ಲ ಶಿವ, ಅದೇನು ಪೊಲೀಸೋ ನೀನು? ಧ್ವನಿ ಗೊತ್ತಿದ್ರೂ ಯಾರು ಅಂತ ಕೇಳ್ತೀಯ, ಎದುರಿಗಿದ್ರೂ ನನ್ನನ್ನು ಕಂಡು ಹಿಡಿಯೋಕೆ ಆಗದೆ ಒದ್ದಾಡ್ತೀಯ ಎಂದವ ಮತ್ತೆ ನಗಲು ಶುರು ಮಾಡಿದ. ಅಂದರೆ? ಎಂದ ಶಿವ ಕುಳಿತಿದ್ದ ಕೇಶವನ ಮುಖವನ್ನೇ ನೋಡಿದ. ಅಂದರೆ ನಿನ್ನೆ ರಾತ್ರಿ ನೀನು ನೋಡಿದ್ದು, ನಿನ್ನ ಕಣ್ಮುಂದೆ ಇದ್ದಿದ್ದು ಅಷ್ಟೇ ಯಾಕೆ, ನಿನ್ನ ಹೆಂಡತಿ ಶಕ್ತಿನ ಹೊತ್ಕೊಂಡು ಬಂದಿದ್ದು ಬೇರೆ ಯಾರೂ ಅಲ್ಲ, ನೀನು ಹುಡುಕ್ತಿರೋ ಡ್ರಗ್ಸ್ ಸಾಮ್ರಾಜ್ಯದ ಬಾಸ್ ನಾನೇ, ನರಸಿಂಹ ಎಂದವನ ಧ್ವನಿ ಭಯಂಕರವಾಗಿಯೇ ಇತ್ತು. ಶಿವ ಕ್ಷಣ ಬೆಚ್ಚಿದ ಕೂಡ. ಹೇಳಿದ್ನಲ್ಲ ಶಿವ ನಿನಗೆ, catch me if you can ಅಂತ. ಆಗೋದಿಲ್ಲ ನಿನಗೆ ನನ್ನನ್ನು ಹಿಡಿಯೋದು. ನಿನ್ನನ್ನೇ ನನ್ನ ವ್ಯೂಹದಲ್ಲಿ ಸಿಕ್ಕಾಕ್ಸಿದ್ದೀನಿ ನಾನು. ನೋಡು ಈಗ ನಿನ್ನ ಹೆಂಡತಿ ನನ್ನ ಹತ್ರ ಇದ್ದಾಳೆ, ನೀನು ಕೂಡ ನನ್ನ ವಶದಲ್ಲಿದ್ದೀಯ ಅಣಕಿಸಿ ಎಂದವ ನಕ್ಕ. ಶಕ್ತಿಗೇನಾದರೂ ಆದರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು ಕೋಪದಲ್ಲಿ ಎಂದ ಶಿವನ ಕಣ್ಣುಗಳು ರೌದ್ರವೇ. ಅವಳಿಗೇನೂ ಆಗಬಾರ್ದು ಅಂದರೆ ನೀನು ನಾನು ಹೇಳೋ ಎರಡು ಕಂಡೀಷನ್ಗೆ ಒಪ್ಕೋಬೇಕು. ಏನು? ಮೊದಲು ರಣದೇವನ್ನ ಅವನ ಮಗನ ಬಿಡುಗಡೆ ಮಾಡಬೇಕು ಎಂದವ ಮಾತು ನಿಲ್ಲಿಸಿದ. ಇನ್ನೊಂದು? ಅವರು ಬಿಡುಗಡೆ ಆದಮೇಲೆ ನೀನು ನಿನ್ನ ಕೆಲಸಕ್ಕೆ ರಾಜೀನಾಮೆ ಕೊಡಬೇಕು ಎಂದವನ ಮಾತಿಗೆ ಶಿವನ ಕೋಪ ಉಕ್ಕಿತ್ತು. ಬದುಕೋದಿಲ್ಲ ನೀನು, ನೆನಪಿಟ್ಕೋ ಎಂದ ಕೋಪದಿಂದ ಹಲ್ಲು ಕಡಿಯುತ್ತ. ಕೇಶವ ಸಮಾಧಾನ ಎಂಬಂತೆ ಅವನ ಕೈ ಒತ್ತಿದ. ನಿನ್ನ ಹೆಂಡತಿ ನನ್ನ ಹತ್ರ ಇದ್ದಾಳೆ ಅನ್ನೋದನ್ನು ಮರಿಬೇಡ ಶಿವ, ಅವಳನ್ನು ನಾನು ಏನು ಬೇಕಾದರೂ ಮಾಡಬಹುದು ಎಂದವ ಬೇಕೆಂದೇ ಕೆಣಕಿದ ಅವನನ್ನು. ಅವನ ಮಾತಿಗೆ ಏಯ್ ಚೀರಿದ ಶಿವ ಜೋರಾಗಿ. ಅವನ ಧ್ವನಿಗೆ ಎದುರಿಗೆ ಕುಳಿತಿದ್ದ ಕೇಶವ ಕೂಡ ಬೆಚ್ಚಿದ. ಆದರೆ ನರಸಿಂಹ ನಗುತ್ತಲೇ ಕರೆ ಕಟ್ ಮಾಡಿದ್ದ. ಕೇಶು, ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಎಂದವನ ಕೋಪ ತಕ್ಷಣ ಕಡಿಮೆ ಆಗುವಂಥದ್ದಲ್ಲ. ಶಿವ, ಮೊದಲು ಕೋಪ ಕಡಿಮೆ ಮಾಡಿ ಸಮಾಧಾನ ಮಾಡ್ಕೊ, ಆಮೇಲೆ ಏನು ಅಂತ ಹೇಳು ಎಂದ ಕೇಶವನೊಬ್ಬನೇ ಈಗ ಶಿವನ ಪರವಾಗಿ. ಅವ ಮಾತನಾಡದೆ ಟೇಬಲ್ಲಿಗೆ ತಲೆ ಆನಿಸಿ ಕುಳಿತ. ಕೇಶವ ಕೂಡ ಏನೂ ಕೇಳಲಿಲ್ಲ ಅವನೇ ಹೇಳುವ ಎಂದು. ನಿಮಿಷ ಕಳೆದಾಗ, ನಾನು ನಿನ್ನೆ ನೋಡಿದ ವ್ಯಕ್ತಿನೇ ಡ್ರಗ್ ದಂಧೆಯ ಬಾಸ್ ಕೇಶು. ಇಷ್ಟು ದಿನ ಅವನು ಕಣ್ಮುಂದೆ ಇದ್ದರೂ ನಾನು ಅಲಕ್ಷ್ಯ ಮಾಡಿಬಿಟ್ಟೆ. ಆದರೆ ಅವನು ಅದನ್ನೇ ಲಾಭ ಮಾಡಿಕೊಂಡ. ಶಕ್ತಿ ಮುಂದೆ ಒಳ್ಳೆಯವನಾಗಿ ನಟಿಸಿ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ದ. ನನಗೆ ಸ್ವಲ್ಪನೂ ಅನುಮಾನ ಬರಲೇ ಇಲ್ಲ ಎಂದವ ಕೈಗಳಲ್ಲಿ ಮುಖ ಮುಚ್ಚಿ ಕುಳಿತ. ಶಕ್ತಿಗೂ ಅನುಮಾನ ಬಂದಿಲ್ವಾ ಅವನ ಮೇಲೆ? ಇಲ್ಲ, ಅವನು ಬಡವನ ಹಾಗೆ ನಡ್ಕೊಂಡಿದ್ದಾನೆ ಅವಳ ಜೊತೆ. ಇವಳು ಅದನ್ನೇ ನಂಬಿದ್ದಾಳೆ. ನಾನು ಅನುಮಾನ ಪಡದೆ ತಪ್ಪು ಮಾಡಿಬಿಟ್ಟೆ ಕೇಶು. ಅವತ್ತೇ ಅವನನ್ನು ನೋಡಿ ಅವನ ಬಗ್ಗೆ ವಿಚಾರಿಸಿದ್ರೆ ಇವತ್ತು ಇಷ್ಟೆಲ್ಲ ಆಗ್ತಿರಲಿಲ್ಲ. ಎಷ್ಟೇ ಚಾಣಾಕ್ಷ ಆದರೂ ಏನಾದರೂ ಒಂದು ತಪ್ಪು ಮಾಡೇ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ಹೀಗೆ ನೋಡು ಎಂದ ಕೇಶವನನ್ನು ನೋಡುತ್ತಾ. ನಿನ್ನೆ ಅವ್ರ ಮನೆಗೆ ಹೋದಾಗ ನೀವು ಕಾಫಿ ಕುಡಿಬಾರ್ದಿತ್ತು ಶಿವ. ನಮಗಾದರೂ ಏನು ಗೊತ್ತಿತ್ತು ಹೀಗೆಲ್ಲ ಆಗುತ್ತೆ ಅಂತ. ಅವನು ನನಗಿಂತ ಎರಡು ಹೆಜ್ಜೆ ಮುಂದೆನೇ ಯೋಚನೆ ಮಾಡಿದ್ದಾನೆ ಕೇಶು. ಅವನಿಗೆ ಗೊತ್ತಿತ್ತು ಅನಿಸುತ್ತೆ ನಾನು ಶಕ್ತಿ ಅವನನ್ನು ಹುಡ್ಕೊಂಡು ಬರ್ತೀವಿ ಅನ್ನೋದು. ಅದಕ್ಕೆ ಎಲ್ಲ ತಯಾರಿ ಮೊದಲೇ ಮಾಡ್ಕೊಂಡಿದ್ದ ಅನಿಸುತ್ತೆ ಅವನು ಎಂದ ಶಿವ ತನ್ನ ಬಗ್ಗೆ ಹೇಳಿಕೊಂಡ. ಇಬ್ಬರ ಮಾತು ಮುಗಿಯುವ ಮೊದಲೇ ಮಲ್ಲಿಕಾರ್ಜುನ ಟೀ ಕಪ್ ಹಿಡಿದು ಬಂದ ಅವನ ಮುಂದೆ. ಸರ್, ಟೀ ತಗೊಳ್ಳಿ ಎಂದಾಗ ತಲೆ ಮೇಲೆತ್ತಿದ್ದ ಶಿವ ಅವನ ಕೈಯಲ್ಲಿನ ಟೀ ಕಪ್ ಹಿಡಿದು, ಮಲ್ಲಿಕಾರ್ಜುನ್, ಈಗ ನನ್ನ ನಂಬರ್ಗೆ ಒಂದು ಕಾಲ್ ಬಂದಿತ್ತು, ಅದರ ಡೀಟೇಲ್ಸ್ ಏನಾದರೂ ಗೊತ್ತಾಗುತ್ತಾ ನೋಡಿ ಎಂದ.
ಓಕೆ ಸರ್ ಎಂದ ಮಲ್ಲಿಕಾರ್ಜುನ ಕೇಶವನಿಗೂ ಟೀ ಕೊಟ್ಟು ಅಲ್ಲಿಂದ ನಡೆದ. ಮಾತು ಮುಂದುವರಿಸುವಷ್ಟರಲ್ಲಿ ಶಿವನ ಫೋನ್ ರಿಂಗಾಯಿತು. ಮತ್ತೆ ಯಾರಿರಬಹುದೆಂದು ಎಂದುಕೊಂಡು ಫೋನ್ ನೋಡಿದಾಗ ಅಮ್ಮ ಎಂದಿತ್ತು. ಹೆಸರು ನೋಡಿದವನೇ ಮೊದಲು ಕೇಶವನನ್ನು ನೋಡುತ್ತಾ ಮನೇಲಿ ಯಾರಿಗೂ ಈ ವಿಷಯದ ಬಗ್ಗೆ ಹೇಳಿಲ್ಲ ತಾನೇ ನೀನು? ಕೇಳಿದ ಖಾತರಿಯಾಗಿ. ಇಲ್ಲ, ಅಮ್ಮ ಕಾಲ್ ಮಾಡ್ತಿದ್ದಾರೆ ಎಂದವ ರಿಸೀವ್ ಮಾಡಿ ಕಿವಿಗಿಟ್ಟ. ಹಲೋ ಶಿವ, ಕರೆ ಮಾಡಿದ್ದ ಮೀನಾಕ್ಷಿಯವರು ಮಾತು ಶುರು ಮಾಡಿದರು. ಹಾ ಅಮ್ಮ ಹೇಳು ಎಂದ ಸಹಜವಾಗಿಯೇ ತನ್ನ ಆತಂಕ ತೋರಿಸಿಕೊಳ್ಳದೆ. ಕೈಯಲ್ಲಿದ್ದ ಟೀ ಆಗಾಗ ಅವನ ಗಂಟಲಿಗೆ ಇಳಿಯುತ್ತಿತ್ತು. ಶಕ್ತಿ ಫೋನ್ ಯಾಕೋ ಆಫ್ ಬರ್ತಿದೆ, ಕಾಲ್ ಕೂಡ ಮಾಡಿಲ್ಲ ಅವಳು 2 ದಿನದಿಂದ. ಕೇಳಿದವರಿಗೆ ಶಕ್ತಿಯ ಮೇಲೆ ಪ್ರೀತಿಯೇ, ಮಗಳಂತೆ ಕಂಡಿದ್ದರು ಅವಳನ್ನು. ಅವಳ ಫೋನ್ ಬ್ಯಾಟರಿ ಹಾಳಾಗಿದೆ ಅಮ್ಮ, ಅದಕ್ಕೆ ಕಾಲ್ ಮಾಡೋಕೆ ಆಗಿಲ್ಲ ಅವಳಿಗೆ ಸರಾಗವಾಗಿ ಸುಳ್ಳಾಡಿದ. ಹೌದಾ, ನೀನು ಸ್ಟೇಷನ್ನಲ್ಲಿದ್ದೀಯಾ? ಹಾಂ ಅಮ್ಮ. ಸರಿನಪ್ಪ, ಮನೆಗೆ ಹೋದ್ಮೇಲೆ ಕಾಲ್ ಮಾಡೋದಕ್ಕೆ ಹೇಳು ಅವಳಿಗೆ ಎಂದವರಿಗೆ ಸತ್ಯ ಗೊತ್ತಾಗಲು ಸಾಧ್ಯವೇ ಇಲ್ಲ. ಹಾಂ ಅಮ್ಮ, ನಾನು ಬೇಗ ಮನೆಗೆ ಹೋದರೆ ಕಾಲ್ ಮಾಡಿಸ್ತೀನಿ ಎಂದವ ಕಾಲ್ ಕಟ್ ಮಾಡಿದ. ಯಾವುದೇ ಕಾರಣಕ್ಕೂ ಶಕ್ತಿ ಬಗ್ಗೆ ಮನೆಯಲ್ಲಿ ಗೊತ್ತಾಗಬಾರ್ದು ಕೇಶು ಎಂದ ಕೇಶವನನ್ನೇ ನೋಡುತ್ತಾ. ಹ್ಞೂ, ಆದರೆ ಶಕ್ತಿ ಮಾತಾಡದೇ ಇದ್ದರೆ ಖಂಡಿತ ಕೇಳ್ತಾರೆ ಅವರೆಲ್ಲ ಎಂದ ಕೇಶವನಿಗೂ ಮನೆಯವರ ಬಗ್ಗೆ ಗೊತ್ತೇ ಇದೆಯಲ್ಲ. ಅದೇನೇ ಆದರೂ ಗೊತ್ತಾಗೋದು ಬೇಡ. ಈಗ ಎಲ್ಲರೂ ನಿನ್ನ ಅಕ್ಷರ ಮದುವೆ ತಯಾರಿಯಲ್ಲಿದ್ದಾರೆ. ಶಕ್ತಿ ಕಾಣ್ತಿಲ್ಲ ಅಂತ ಗೊತ್ತಾದರೆ ಎಲ್ಲರೂ ಗಾಬರಿ ಆಗ್ತಾರೆ. ಖುಷಿಯಲ್ಲಿ ಇರೋರಿಗೆ ನೋವು ಕೊಡೋದು ನನಗಿಷ್ಟ ಇಲ್ಲ. ಹಾಗೇ ಆಗಲಿ ಶಿವ, ಆದರೆ ಶಕ್ತಿನ ಬಿಟ್ಟು ನಾನು ಅಕ್ಷರ ಮದುವೆ ಆಗೋದಿಲ್ಲ. ನಿನ್ನ ಮದುವೆ ಒಳಗೆ ನಾನು ಶಕ್ತಿನ ಹುಡುಕ್ತೀನಿ ಕೇಶು, ಯೋಚನೆ ಮಾಡಬೇಡ. ನಿಮ್ಮಿಬ್ಬರ ಮದುವೆ ಖಂಡಿತವಾಗ್ಲೂ ನಮ್ಮ ಮದುವೆ ದಿನನೇ ನಡೆಯೋದು ಎಂದ ಶಿವ ಪಣತೊಟ್ಟ. ಈಗ ಮುಂದೆ ಹೇಗೆ ಏನು? ನಮ್ಮ ಹತ್ರ ಒಂದೂ ಸುಳಿವಿಲ್ಲ. ಹೇಳಿದ್ನಲ್ಲ ಕೇಶು, ಯಾರು ಎಷ್ಟೇ ಚಾಣಾಕ್ಷ ಆದರೂ ಒಂದು ತಪ್ಪನ್ನ ಮಾಡೇ ಮಾಡ್ತಾನೆ. ಹಾಗೆ ಏನಾದರೂ ತಪ್ಪು ಮಾಡಿರ್ತಾನೆ ಅವನು, ನಮ್ಮ ಕಣ್ಣಿಗೆ ಕಂಡಿಲ್ಲ. ನಡಿ ಹುಡ್ಕೋಣ ಈಗ ಎಂದವ ಮೇಲೆದ್ದ. ಕೇಶವ ಅವನ ಜೊತೆ ಎದ್ದು ನಡೆದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.